ಶ್ರೀ ಅಂದಾನಪ್ಪ ಜ್ಞಾನಪ್ಪ ದೊಡ್ಡಮೇಟಿ ಸರ್ಕಾರಿ ಪ್ರೌಢಶಾಲೆ ಜಕ್ಕಲಿಯಲ್ಲಿ ಗುರುವಂದನಾ ಕಾರ್ಯಕ್ರಮ. ಹತ್ತೊಂಬತ್ತು ನೂರ ತೊಂಬತ್ಮೂರು ತೊಂಬತ್ನಾಲ್ಕನೇ ಸಾಲಿನ ಏಳನೇ ತರಗತಿ ವಿದ್ಯಾರ್ಥಿಗಳು ಹಾಗೂ ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಜಕ್ಕಲಿಯಲ್ಲಿ ಸಮಾರಂಭ ನೆರವೇರಿತು. ಅಧ್ಯಕ್ಷತೆ ಶ್ರೀ ಬಿ ಆರ್ ಗದಗಿನ ಮುಖ್ಯೋಪಾಧ್ಯಾಯ ಎಸ್ ಎ ಜೆ ಡಿ ಪ್ರೌಢಶಾಲೆ ಜಕ್ಕಲಿ. ಉದ್ಘಾಟಕರು ಶ್ರೀ ರವೀಂದ್ರನಾಥ್ ಜಂ ದೊಡ್ಡಮೇಟಿ ಶಿಕ್ಷಣ ಪ್ರೇಮಿಗಳು ಜಕ್ಕಲಿ ಭಾಗವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಶ್ರೀ ಚನ್ನಬಸವರಾಜು ಸು ಅರಹುಣಸಿ ಕ್ರೀಡಾ ಪ್ರೇಮಿಗಳು ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಗುರು ಶಿಷ್ಯ ಬಳಗ ಭಾಗವಹಿಸಿದ್ರು. ವರದಿ H V E T Kanaka T V Gajendragada. Kanaka T V Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ. ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ಈ ಕಡೆ ನೋಡ್ರಿ, ರೆಡಿ. ಸರ್, ಈ ಕಡೆ ಬರ್ರಿ.
ಅವಿ ಅವಿ ಊಟ ಇಲ್ಲಿ.
ಲಾಕ್ ಆತದ ನಂದ್ರದ ಐತಿನಿ.
ಆತ್ಮೀಯರ ಅಂತರಾತ್ಮದಿಂದ, ಹೃದಯದಿಂದ ಮೂಡಿ ಬಂದಂಥ ಒಂದು ಭಾವನೆ ಅಂತಕ್ಕಂಥದ್ದನ್ನು ನಾನಿಲ್ಲಿ ವ್ಯಕ್ತಪಡಿಸ್ತೀನಿ. ಅಂದರೆ ಗುರುಗಳ ಮೇಲಿನ ಒಂದು ಪ್ರೀತಿ, ಶ್ರದ್ಧೆ, ಭಕ್ತಿ ಇವೆಲ್ಲವೂ ಮೂಡಿ ಗುರುಗಳನ್ನು ಸನ್ಮಾನಿಸಬೇಕು, ಗೌರವಿಸಬೇಕು, ಪೂಜಿಸಬೇಕು, ಅವರಿಂದ ಆಶೀರ್ವಾದ ಪಡಿಬೇಕು ಅಂತಕ್ಕಂಥ ಒಂದು ಮನೋಭಾವನೆಯಿಂದ ಬಂದು ತಾವೆಲ್ಲರೂ ಅದೇ ರೀತಿಯಲ್ಲಿ ಒಂದು ಈ ಒಂದು ಕಾರ್ಯಕ್ರಮ ಯೋಜನೆಯಾಗಿ ನಡಿಬೇಕು ಅಂತಕ್ಕಂಥ ಒಂದು ಹಂತದಲ್ಲಿ ಎಲ್ಲರೂ ಸಂಘಟಿತರಾಗಿ ಒಂದು ಯೋಜನೆಯನ್ನು ಹಾಕಿಕೊಂಡು ಎಲ್ಲರೂ ತಮ್ಮ ಜ್ಞಾನಕ್ಕನುಗುಣವಾಗಿ, ತಮ್ಮ ಒಂದು ನಿದ್ ಇದು ಮಾರ್ಗದರ್ಶನಕ್ಕೆ ಅನು ಅನುಗುಣವಾಗಿ ಎಲ್ಲರೂ ಇಲ್ಲಿ ಒಂದು ಬಂದು ಸೇರಿದ್ದೀರಿ. ಅದಕ್ಕೆ ತಕ್ಕಂತೆ ಆ ಕಾರ್ಯಕ್ರಮವನ್ನು ಮಾಡಿಕೊಂಡು ಯಶಸ್ವಿಯಾಗಿ ಮಾಡಿದ್ದೀರಿ ಅಂತಕ್ಕಂಥದ್ದನ್ನು ನಾನಿಲ್ಲಿ ತಿಳಿಲಿಕ್ಕೆ ಬಯಸ್ತೀನಿ.
ಮೆರೆದವ ಮಣ್ಣಾಗಲೇಬೇಕು, ಉರಿದವ ಬೂದಿಯಾಗಲೇಬೇಕು. ಇದು ಲೋಕೋಕ್ತಿ, ಇದು ಕಾಲಚಕ್ರದ ನಿಯಮ. ಸಮಯ ಪ್ರಜ್ಞೆಯನ್ನ ಕಲಿಸ್ತು, ಓದುವುದನ್ನ ಕಲಿಸ್ತು, ಸಾರ್ವಜನಿಕ ಆಸ್ತಿ ನನ್ನ ಆಸ್ತಿ ಎಂದು ತಿಳ್ಕೊಡಿ ಅಂತ ಹೇಳ್ತು, ಶಾಲೆ, ರಸ್ತೆ, ಬೀದಿ ದೀಪಗಳನ್ನ ಸಂರಕ್ಷಿಸಿ ಅಂತ ಹೇಳಿ ಕಲಿಸ್ತು. ಅದಕ್ಕೆ ನಿಮ್ಮ ಹಿಂದಿನ ನೆನಪು, ಈಗ ಹಾಸ್ಟೆಲ್ಗೆ ಹೋಗೇ ಬರ್ತಾರ ಅವರು.